ನಮಸ್ಕಾರ. ಅಭಿವೃದ್ಧಿಶೀಲ ಭಾರತ ದೇಶವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಮಾಡೋದು ಯುವ ಜನತೆಯ ಪಾತ್ರ. ಆಕ್ಚುಲಿ ಯುವ ಜನತೆಯ ಪಾತ್ರ ತುಂಬಾ ಇದೆ. ಈಗ ನಾವೀಗ 21st, 22nd, 24th ಸೆಂಚುರಿಯಲ್ಲಿ ಇದ್ದೀವಿ ನಾವು. ನಮ್ಮ ಯುವ ಜನತೆ, India is a young country when compared to the other countries of the world. India is a young country ಅಂತ ಎಲ್ಲ ಹೇಳ್ತಾರೆ. ಯಾಕಂದ್ರೆ ಭಾರತ ದೇಶದ ಪಾಪ್ಯುಲೇಷನ್ ಏನಿದೆ, 60 to 70% of the population is youth. ನಾವು ಪೇಟ್ರಿಯಾಟಿಕ್ ಆಗಬೇಕು ಮೊದಲನೇದಾಗಿ. ನಾವು ನಮ್ಮ ಸ್ವದೇಶಿ ಮಾಡಿರುವಂಥ ಮೆಟೀರಿಯಲ್ ಏನಿದೆ, ಸ್ವದೇಶಿ ಮಾಡಿರುವಂಥ ನಾವು ಸರಕು ಸಾಮಗ್ರಿಗಳೇನಿದೆ, ಅದನ್ನು ಮ್ಯಾಕ್ಸಿಮಮ್ ಯೂಟಿಲೈಸ್ ಮಾಡಬೇಕು. ನಾವು ನಮ್ಮತನವನ್ನು ನಾವು ಬೆಳೆಸ್ಕೋಬೇಕು ಮೊದಲನೇದಾಗಿ. ಅದು ಬಿಟ್ಟರೆ ನಮ್ಮ ಕಲ್ಚರ್, ನಮ್ಮ ಟ್ರೆಡಿಷನ್ ಏನಿದೆ, ನಾವು ಇಲ್ಲಿ ನಮ್ಮ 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 ಮಧ್ಯದಲ್ಲಿ ನಾವು ನಾನು ಹಿಂದೂ, ನಾನು ಮುಸ್ಲಿಂ, ನಾನು ಕ್ರಿಶ್ಚಿಯನ್ ಅಂತ ಹೊಡೆದಾಡದೆ, ನಾವೆಲ್ಲ ಒಂದೇ, ನಾವು ಭಾರತೀಯರತ್ತ ಅನ್ನೋ ಒಂದು ದಿಕ್ಕಿನಲ್ಲಿ ಹೋದರೆ ನಾವು ಈ ಅಭಿವೃದ್ಧಿ ಭಾರತವನ್ನು ಕಟ್ಟಲು ಬಹಳ ಟೈಮ್ ತಗೊಳ್ಳೋದಿಲ್ಲ ಅಂತ ಹೇಳಿ ನನ್ನ ಒಂದು ಅನಿಸಿಕೆ ಇದರಲ್ಲಿ.